ರಾಜ್ಯಾದ್ಯಂತ ಹಾಗೂ ನೆರೆಹೊರೆ ರಾಜ್ಯಗಳಲ್ಲಿ ಕೋವಿಡ್ ಪ್ರಕರಣಗಳು ಉಲ್ಬಣಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತಗಳು ಕಟ್ಟೆಚ್ಚರ ವಹಿಸುತ್ತಿದ್ದು, ಕೇರಳದೊಂದಿಗೆ ಗಡಿ ಹಂಚಿಕೊಂಡಿರುವ ಚಾಮರಾಜನಗರ ಜಿಲ್ಲೆಯ ಗಡಿಗಳಲ್ಲಿ ಚೆಕ್ಪೋಸ್ಟ್ಗಳನ್ನು ಸ್ಥಾಪಿಸಿ ಅಂತಾರಾಜ್ಯ ಸಂಚಾರದ ಮೇಲೆ ನಿಗಾವಹಿಸಲಾಗಿದೆ. ಕೇರಳದಿಂದ ರಾಜ್ಯಕ್ಕೆ ಆಗಮಿಸುವ ಪ್ರತಿಯೊಂದು ವಾಹನವನ್ನು ತಪಾಸಣೆಗೊಳಪಡಿಸಿ ಥರ್ಮಲ್ ಸ್ಕ್ಯಾನಿಂಗ್ ಸೇರಿದಂತೆ ಇತರ ಮುಂಜಾಗ್ರತಾ ಕ್ರಮಗಳೊಂದಿಗೆ ಪ್ರಯಾಣಿಕರ ಆರೋಗ್ಯ ತಪಾಸಣೆ ನಡೆಸಲಾಗುತ್ತಿದೆ.
ಪ್ರಕರಣಗಳು ಜಾಸ್ತಿಯಾದ ರಾಜ್ಯದ ಆರೋಗ್ಯ ಇಲಾಖೆ ಅದರಲ್ಲೂ ನಮ್ಮ
ಈ ಕುರಿತು ದೂರದರ್ಶನದೊಂದಿಗೆ ಗುಂಡ್ಲುಪೇಟೆ ಆರೋಗ್ಯ ಕೇಂದ್ರದ ಸಿಬ್ಬಂದಿ ಮಹೇಶ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಜಿಲ್ಲೆಯ ಗಡಿಯಲ್ಲಿ ಚೆಕ್ಪೋಸ್ಟ್ ಸ್ಥಾಪಿಸಲಾಗಿದ್ದು, ಪ್ರಯಾಣಿಕರಲ್ಲಿ ಯಾವುದೇ ಕೋವಿಡ್ ಲಕ್ಷಣಗಳು ಕಂಡುಬಂದಲ್ಲಿ ಅಂತಹವರನ್ನು ಆರ್ಟಿಪಿಸಿಆರ್ ಪರೀಕ್ಷೆಗೆ ಒಳಪಡಿಸಿ ಆರೋಗ್ಯ ಕೇಂದ್ರಕ್ಕೆ ಮಾಹಿತಿ ನೀಡಲಾಗುತ್ತಿದೆ.
ಕಚೇರಿ ವತಿಯಿಂದ ಈ ಒಂದು ಭಾಗದಲ್ಲಿ ನಮ್ಮ ಇಲಾಖೆ ವತಿಯಿಂದ ನಮ್ಮ ಆರೋಗ್ಯ ಇಲಾಖೆಯ ಎಲ್ಲ ಮಾಡಿದ್ದಾರೆ. ಆ ಕಡೆ ಬರೋಂಥ ಪ್ರತಿಯೊಂದು ವಾಹನವನ್ನು ತಪಾಸಣೆ ಮಾಡಿ ಪ್ರತಿ ವ್ಯಕ್ತಿಗೂ
ತಾಲೂಕು ಆಸ್ಪತ್ರೆಯಲ್ಲಿ ಕೋವಿಡ್ ಚಿಕಿತ್ಸೆಗಾಗಿ ವಾರ್ಡ್ ಮೀಸಲಿಡಲಾಗಿದ್ದು, ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
ಸ್ಕ್ರೀನಿಂಗ್ ಮಾಡುವ ಸಮಯದಲ್ಲಿ ಯಾರಿಗಾರು ಜ್ವರ ಕಂಡು ಬಂದು ಕೆಮ್ಮು ಕಂಡು ಬಂದರೆ ಇಲ್ಲೇ ಅವರನ್ನ ಒಂದು ಕೋವಿಡ್ ತಪಾಸಣೆಗೆ ಒಳಪಡಿಸಿ ನಾವು R T P C R ಟೆಸ್ಟ್ಗೆ ಅದನ್ನ ಟೆಸ್ಟ್ ಮುಖಾಂತರ ತೆಗೆದು ನಾವು ಈ ಕಡೆ ನಮ್ಮ ಇಲಾಖೆಗೆ ಕಳಿಸ್ತಾ ಇದ್ದೀವಿ. ಹಂಗಾಗಿ ಪ್ರತಿಯೊಂದು ಇಲಾಖೆ ವಾಹನಗಳನ್ನು ಸಹ ತಪಾಸಣೆ ಮಾಡ್ತಾ ಇದ್ದೀವಿ. ಹಾಗೂ ರಾಜ್ಯದ ಕೇರಳದಿಂದ ಬರುವಂಥ ಪ್ರತಿಯೊಂದು ವಾಹನದಲ್ಲಿರುವ ವ್ಯಕ್ತಿಗಳನ್ನು ತಪಾಸಣೆ ಮಾಡಿ ಅವ್ರಿಗೇನಾದರೂ ಸಂದರ್ಭ ಬಂದು ಅವ್ರಿಗೇನೋ ಕೆಮ್ಮು ನೆಗಡಿ ಏನೋ ಇದ್ದರೆ ನಾವು ಗುಂಡ್ಲುಪೇಟೆ ಪಕ್ಕದ ಸಾರ್ವಜನಿಕ ಹಾಸ್ಪಿಟ್ಲಿ ಎಲ್ಲ ಐಸೋಲೇಷನ್ ವಾರ್ಡ್ಗಳನ್ನು ನಾವು ತಯಾರು ಮಾಡಿದ್ದೇವೆ. ಅಲ್ಲಿಗೆ ಅವ್ರನ್ನ ಶಿಫ್ಟ್ ಮಾಡಿ ಅವ್ರಿಗೆ ಆರೋಗ್ಯ ತಪಾಸಣೆ ಮಾಡಿ ಮುಂದೆ ಕಳಿಸ್ತೀವಿ.